ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ನಾನೆಲ್ಲರಿಗೂ ಒಂದು ಸಂದೇಶ ಕೊಡೋದೇನೆಂದರೆ, ಯಾರೆಲ್ಲ ಟ್ಯಾಕ್ಟರ್ಗಳು ಹೊಂದಿದ್ದೀರೋ ತಾವೆಲ್ಲ ನಿಮ್ಮ ಟ್ಯಾಕ್ಟರ್ಗಳಿಗೆ ಹಿಂದ್ಗಡೆ ಒಂದು ರೇಡಿಯಂ ಸಿಗ್ನಲ್ ಹಾಕು ಕಾಣಿಸೋ ಥರ ಹಾಕಿರಿ. ರಾತ್ರಿ ಹೊತ್ತಲ್ಲಿ ನಿಮ್ಮ ವಾಹನ ಎಲ್ಲ ನಿಲ್ಲಿಸಿದ, ಟ್ಯಾಕ್ಟರ್ ಎಲ್ಲ ನಿಲ್ಲಿಸಿದಾಗ ಹಿಂದ್ಗಡೆಯಿಂದ ಬರೋವ್ರಿಗೆ ಏನೂ ಕಾಣಿಸಲ್ಲ. ಒಂದು ಸ ರೇಡಿಯಂ ಸಿಗ್ನಲ್ಸ್ ಹಾಕಿಸಿ ಒಂದು. ಎರಡನೇದಾಗಿ, ನೀವು ಏನಾದರೂ ನಿಮ್ಮ ಟ್ಯಾಕ್ಟರ್ಗಳು ಕೆಟ್ಟೋದಾಗ ಸರಿಪಡಿಸ್ಬೇಕಾದ್ರೆ ಒಂದು ಪಾರ್ಕಿಂಗ್ದು ಸಿಮ್ ಒಂದು ಸಿಂಬಲ್ ಇದು ಸಿಗುತ್ತೆ, ಈ ಥರ ಪಾರ್ಕ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಅಡ್ಡ ಇಟ್ಟಿರಿ ರೋಡ್ಗೆ. ಇಲ್ಲಾಂದರೆ ಈ ರೀತಿ ಸುಮ್ಮನೆ ಸುಮ್ಮನೆ ನಿಲ್ಲಿಸ್ಬಿಟ್ಟು ಹೋಗ್ಬಿಡೋದು, ಏನೋ ಟೈರ್ ಬರಸ್ಟ್ ಆಗಿದೆ, ಟೈರ್ ಪಂಚರ್ ಆಗಿದೆ ಅಂತ ನಡಿ ರಸ್ತೆಯಲ್ಲಿ ಇಟ್ಬಿಟ್ಟು ಹೋಗಿರ್ತೀರ. ಎದುರುಗಡೆ ಯಾರಾದರೂ ದ್ವಿಚಕ್ರ ವಾಹನಗಳಲ್ಲಿ ಬರೋವಂಥವ್ರಿಗೆ ಎದುರುಗಡೆ ಏನಾದರೂ ವಾಹನಗಳು ಬಂದಾಗ ಕಾಣಿಸ್ಕೊಳ್ಳಲ್ಲ, ಈ ರೇಡಿಯಂ ಇರಲ್ಲ, ಏನು ಕ ಲಂಗು ಲಗಾಮು ಏನಿರಲ್ಲ, ತಕ್ಷಣ ಹೋಗಿ ಹೊಡೆದ್ಬಿಟ್ಟು ಸಾಯೋದು. ಈ ರೀತಿ ಎಲ್ಲ ಘಟನೆಗಳು ನಡೀತಿದ್ದಾವೆ. ಯಾರೆಲ್ಲ ಟ್ರ್ಯಾಕ್ಟರ್ ಹೊಂದಿದಾರೋ ತಕ್ಷಣ ಸ ಹಿಂದ್ಗಡೆ ಎಲ್ಲ ನೀವು ಒಂದು ರೇಡಿಯಂ ಹಾಕ್ಸಿ, ನೈಟಲ್ಲಿ ರಿಫ್ಲೆಕ್ಷನ್ಸ್ ನಿಮ್ಮದು ಟ್ರ್ಯಾಕ್ಟರ್ ಕಾಣಿಸೋ ರೀತಿಯಲ್ಲಿ ಸರಿಪಡಿಸುವ ಸಮಯದಲ್ಲಿ ತಕ್ಷಣ ನೀವಲ್ಲಿ ಒಂದು ಪಾರ್ಕಿಂಗ್ ಸಿಗ್ನಲ್ ಒಂದು ಇಟ್ಟಿರಿ. ಏನಾದರೂ ತ ನೈಟಲ್ಲಿ ಸಮಸ್ಯೆ ಆಗಿರುತ್ತೆ, ಒಂದು ಬರ ಟೈರ್ ಪಂಚರ್ ಆಗಿರುತ್ತೆ, ನಿಲ್ಲಿಸ್ಬಿಟ್ಟು ಹೋಗೋದಲ್ಲ, ಪಾರ್ಕಿಂಗ್ ಸಿಂಬಲ್ ಹಾಕ್ಬಿಟ್ಟು ಇಡಬೇಕು. ಹುಚ್ಚಿರ್ತಾರ ಹಾಗೆ ಇಟ್ಬಿಟ್ಟು ಹೋದರೆ ನಿಮ್ಮಿಂದ ಸುಮಾರು ಪ್ರಾಣಿಗಳು ಹೋಗ್ತವೆ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ನಿನ್ನೆ ಚಿಕ್ಕಬಳ್ಳಾಪುರನ ತಾಲೂಕಿನ ಅಗಲಗುರ್ಕಿ ನಗರದ ಮೂರು ಜನ ಹುಡುಗರು ಚಿಕ್ಕಬಳ್ಳಾಪುರ ನಗರದಲ್ಲಿ ಟ್ಯೂಷನ್ಸ್ ಮುಗಿಸ್ಕೊಂಡು ಒಂದು ಆರು ನಲವತ್ತೈದಿಗೆ ಮನೆಗಳಿಗೆ ಹೋಗುವ ಸಂದರ್ಭದಲ್ಲಿ ಇವರು ಒಂದು ಟ್ಯಾಕ್ಟ್ರು ಏನಾಗಿದೆ, ಅಲ್ಲಿ ಜೆ ಸಿ ಬಿ ಕೆಟ್ಟೋಗಿದೆ. ಜೆ ಸಿ ಬಿ ಕೆಟ್ಟೋಗಿ ಟೈರ್ ಬಲಷ್ಟಾಗಿರೋದ್ರಿಂದ ಟ್ಯಾಕ್ಟ್ರು ಬಂದು ಟೈರ್ ಹಾಕ್ಕೊಂಡು ಬಂದು ನಿಲ್ಲಿಸಿದ್ದಾರೆ. ಆ ಟ್ಯಾಕ್ಟ್ರ್ ಬೋಲಿ ಮಗ ಏನು ಮಾಡಿದ್ದಾನೆ, ನಡು ರಸ್ತೆಯಲ್ಲಿ ಟ್ಯಾಕ್ಟ್ರಿಗೆ ಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ. ಜೆ ಸಿ ಬಿದ್ದು ಒಂದು ಟೈರ್ ಚೇಂಜ್ ಮಾಡ್ತಾಯಿದ್ದಾರೆ. ಈ ಹುಡುಗರು ಮಾಮೂಲಿ ಯಥಾಸ್ಥಿತಿಯಲ್ಲಿ ರೋಡ್ ಚೆನ್ನಾಗಿರುತ್ತಂತ ಫಾಸ್ಟಾಗಿ ಬಂದಿದ್ದಾರೆ. ಮೂರು ಜನ ಹುಡುಗರು ತ್ರಿಬಲ್ ಬರ್ತಿದ್ದಾರೆ ಬೈ ದ್ವಿಚಕ್ರ ಒಂದು ವಾಹನದಲ್ಲಿ. ಬರೋ ಸಂದರ್ಭದಲ್ಲಿ ಇವ ಈತ ಯಾವಾಗ ನಡು ರಸ್ತೆಯಲ್ಲಿ ಟ್ಯಾಕ್ಟ್ರ್ ನಿಲ್ಲಿಸ್ಬಿಟ್ಟು ಏನು ಸಿಂಬಲ್ ಇಲ್ವೋ, ಎದುರುಗಡೆ ಈಶಾ ಫೌಂಡೇಶನ್ಗೆ ಹೋಗುವ ವಾಹನಗಳ ಲೈಟಿಂಗ್ ಫೋಕಸ್ಸಿಗೆ ಆ ಟ್ಯಾಕ್ಟ್ರ್ ಕಾಣಿಸಿಲ್ಲ ಅವ್ರಿಗೆ. ಮಾಮೂಲಿ ಹೋಗ್ತಾ ಇರ್ತಲ್ವ, ಅದೇ ವೇಗದಲ್ಲೇ ಹೋಗ್ಬಿಟ್ಟಿದ್ದಾರೆ ಹೋಗ್ಬಿಟ್ಟಿದ್ದಾರೆ ಕಾಣಿಸಿಲ್ಲ ಟ್ಯಾಕ್ಟ್ರ್ ಆ ಲೈಟ್ ಫೋಕಸಿಂಗಿಗೆ, ಎದುರುಗಡೆ ಬರೋರು ಲೈಟ್ ಫೋಕಸಿಂಗ್ಗೆ. ತಕ್ಷಣ ಹೋಗಿ ಟ್ಯಾಕ್ಟ್ರಿಗೆ ಅದೇ ಫಾಸ್ಟಲ್ಲಿ ಹೊಡೆದು ಬಿಟ್ಟಿದ್ದಾರೆ. ಅವರ ಹೊಡಿರೋದು ಹೊಡೆದಿರುವ ರಭಸಕ್ಕೆ, ಟ್ಯಾಕ್ಟ್ರ್ ಹೊಡೆದಿರೋ ರಭಸಕ್ಕೆ ಆ ಮೂರು ಜನ ಅಲ್ಲೇ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ತುಂಬ ಒಂಥರ ನೋವು ತರುವಂತಹ ಅಪಘಾತ ಅದು.
ಇನ್ನು ಪಿ ಯು ಸಿ ಇಬ್ಬರು ಪಿ ಯು ಸಿ ಓದ್ತಿರೋ, ಬಿ ಜಿ ಎಸ್ ಕಾಲೇಜಲ್ಲಿ ಪಿ ಯು ಸಿ ಓದ್ತಿರೋ ಇಬ್ಬರು ಹುಡುಗರು, ಇನ್ನೊಬ್ಬ ಹುಡುಗ ಎಸ್ ಎಸ್ ಎಲ್ ಸಿ ಓದಿರುವಂಥ ಓದ್ತಾ ಇರುವಂಥ ಹುಡುಗ, ಮೂರು ಜನನು ಟ್ಯೂಷನ್ಸ್ ಮುಗಿಸ್ಕೊಂಡು ಮನೆಗೆ ಹೋಗೋ ಸಂದರ್ಭದಲ್ಲಿ ಈ ರೀತಿಯಾಗಿದೆ ನೋಡಿ. ಒಬ್ಬ ತಪ್ಪು ಮಾಡಿರೋದು, ಬೋಲಿ ಮಗ ಒಬ್ಬ ತಪ್ಪು ಮಾಡಿರೋದಕ್ಕೆ ಈ ರೀತಿ ಅಪಘಾತ ಆಯಿತು. ನಡು ರಸ್ತೆಯಲ್ಲಿ ಟ್ಯಾಕ್ಟ್ರ್ ನಿಲ್ಲಿಸಿದಾನಲ್ವ, ಯಾವ್ದಾರ ಯಾವುದಾದ್ರೂ ವಾಹನಗಳು ಬರೋದನ್ನು ಒಂದು ನಿಂತ್ಕೊಂಡು ಹೇಳೋದಾಗಲಿ, ಇಲ್ಲ ಅಂದರೆ ಏನಾದ್ರು ಸಿಂಬಲ್ ಇಡೋಕ್ಕೇನು ರೋಗನ ಇವ್ರಿಗೆ? ಈ ಥರ ಘಟನೆ, ಹುಡುಗರು ಸತ್ತೋಗ್ಬಿಟ್ರು, ಅವನು ಟ್ಯಾಕ್ಟ್ರನ್ನು ಓಡಿ ಹೋಗ್ಬಿಟ್ಟಿದ್ದಾನೆ, ಅಲ್ಲಿ ನಿಂತು ನಿಲ್ಲಿಸ್ಬಿಟ್ಟು ಇವರು ಈ ಥರ ಅಪಘಾತ ಆದ ತಕ್ಷಣ ಇಲ್ಲಿ ಪೋಷಕರ ಆ ನೋವು, ಅಳುವುದು, ಘೋರ. ಇದಕ್ಕೆ ಇಡೀ ಸುಮಾರು ಹತ್ತು ಹನ್ನೊಂದು ಹಳ್ಳಿಗಳು ಅವರೆಲ್ಲ ಅಲ್ಲಿ ಬಂದ್ಬಿಟ್ಟಿದ್ದಾರೆ. ಅವರ ಭೀಕರ ಅಪಘಾತಕ್ಕೆ ಇಂಥವರು ದೇಹ ಜುಮ್ ಅನ್ನುತ್ತೆ, ಅಷ್ಟು ದೋ ಘಟನೆ ನಡೀತಿದೆ. ಮಾಮೂಲಿ ಹೋಗುವ ಸಂದರ್ಭದಲ್ಲಿ ಅದೇ ವೇಗದಲ್ಲಿ ಹೋಗಿ ಹೊಡೆದಿದ್ದಾರೆ. ಈ ರೀತಿ ಅಪಘಾತಗಳು ಕೇವಲ ಶಿಸ್ತು ಇಲ್ಲ ಬೋಲಿ ಮಕ್ಕಳಿಗೆ. ನಡು ರಸ್ತೆಯಲ್ಲಿ ಟ್ಯಾಕ್ಟ್ರ್ ಇಟ್ಟಿದ್ದಾರಲ್ವ, ಯಾರಾದರೂ ದ್ವಿಚಕ್ರ ವಾಹನಗಳವರು, ಈ ಆಟೋದವ್ರು ಬಂದರೆ ತಕ್ಷಣ ಕಾಣಿಸಲ್ಲ ಅಂತ ಕಾಮನ್ ಸೆನ್ಸಲ್ಲಿ ಬೋಲಿ ಮಕ್ಕಳಿಗೆ. ಈಗ ಅಷ್ಟೇ ಏನಂದರೆ ಒಬ್ಬೊಬ್ಬರೇ ಹೆಣ್ಣು ಗಂಡು ಮಕ್ಳಿಗೆ ಹೊಂದಿರ್ತೀರ, ಅವರು ಆ ಆ ಪೋಷಕರು ಅವ್ರ ಮೇಲೇ ಆಧಾರ ಇಟ್ಕೊಂಡಿರ್ತಾರೆ. ಮುಂದೆ ನನ್ನ ಮಕ್ಕಳು ಚೆನ್ನಾಗಿ ಓದಿ ನನಗೇನೋ ಒಂದು ಆಧಾರ ಆಗ್ತಾರೆ, ಅವ್ರು ಏನೋ ಕನ್ಸ್ಕೊಂಡಿರ್ತಾರೆ, ಅವ್ರಿಗೆ ಪಾಪ ಏನಾಗೋದು? ತುಂಬ ನೋವು ತರುವಂಥ ಸ ಇವು ಇವು ಚಿಕ್ಕ ಚಿಕ್ಕ ತಪ್ಪುಗಳಿಗೆ ಈ ರೀತಿ ಪ್ರಾಣಗಳು ಹೋಗ್ತವೆ. ಸರಿಪಡಿಸ್ಕೋಬೇಕು. ಈ ಡ್ಯಾ ಈ ಪೊಲೀಸ್ ಅವ್ರು ಇರ್ತಾರೆ, ಈ ಟ್ಯಾಕ್ಟ್ರಿಗಳನ್ನು ಹಿಡ್ಕೊಂಡು ಮೆಟ್ಟಲ್ಲಿ ಹೊಡಿಬೇಕು. ಇದು ರೇಡಿಯಮ್ಸ್ ಏನಾದರೂ ಹಾಕಿಲ್ಲ, ಪಾರ್ಕಿಂಗ್ ನಿಲ್ಲಿಸಾಗ ಪಾರ್ಕಿಂಗ್ ಸಿಂಬಲ್ ಇಡಬೇಕಂತ ಹೇಳ್ಕೊಡ್ಬೇಕು, ಒಂದು ಡೆಮೋ ಕೊಡಬೇಕು ತಿಂಗಳಿಗೆ. ಬರೀ ಡಿ ಎಲ್ ಇಲ್ಲ ಅದಿಲ್ಲ ಅಂತ ದುಡ್ಡು ಕಲೆಕ್ಟ್ ಮಾಡೋದು ಇವ್ರದ್ದು ಕೆಲಸ. ಆದರೆ ಈ ರೀತಿ ನಡೀತಿದ್ದಾವೆ ಅಪಘಾತಗಳನ್ನು ಒಂದು ಜನ ಜನಜಾಗೃತಿಗೆ ಒಂದು ಕಾರ್ಯಕ್ರಮ ಥರ ತಿಂಗಳಿಗೆ ಅಲ್ಲ ಒಂದು ಎರಡು ತಿಂಗಳಿಗೆ ಒಂದ್ಸಲಿ ಟ್ರ್ಯಾಕ್ಟರ್ಗಳನ್ನು ಹೊಂದಿರೋರಾಗಲಿ ಇಲ್ಲ ಡ್ರೈವರ್ಗಳೆಲ್ಲ ಈ ರೀತಿ ನಿಮ್ದು ಏನಾದರೂ ವಾಹನ ಕೆಟ್ಟೋದಾಗ ಒಂದು ಸಿಂಬಲ್ ಇಡಬೇಕು ರಸ್ತೆಯಲ್ಲಿ, ವಾಹನ ರಿಪೇರಿಯಲ್ಲಿದೆ ನಿಧಾನವಾಗಿ ಬನ್ನಿ ಅಂತ ಅವೆಲ್ಲ ಹೇಳ್ಕೊಡ್ಬೇಕು. ಬರೀ ದುಡ್ಡು ಕಲೆಕ್ಟ್ ಮಾಡೋದು ಇವ್ರ ಕೆಲಸ. ಈ ಬೋಲಿ ಮಕ್ಕಳು ಕೆಲವರು ಎಲ್ ಬೋರ್ಡ್ಗಳೆಲ್ಲ ಇರ್ತಾರೆ, ಅವ್ರ ಕೆಲಸ ಅವ್ರ ನಡಿ ರಸ್ತೆಯಲ್ಲಿ ನಿಲ್ಲಿಸ್ಬಿಡ್ತಾರೆ, ಹೋಗೋ ಪ್ರಾಣಿಗಳು ಹೋಗ್ತಾ ಇದ್ದಾವೆ. ಸ್ನೇಹಿತರೆ, ತುಂಬ ಎಚ್ಚರದಿಂದ ಸಾಯಂಕಾಲ ಹೊತ್ತು ಮಕ್ಕಳಿಗೆ ದ್ವಿಚಕ್ರ ವಾಹನಗಳು ಕಳಿಸಿದಾಗ ಎಲ್ಲ ನೀವು ಹೋಗುವಾಗ ಎಚ್ಚರದಿಂದ ಓಡಾಡಿ. ಈ ರೀತಿ ಅಪಘಾತಗಳಲ್ಲಿ ತುಂಬ ಜನ ಪ್ರಾಣಗಳು ಕಳ್ಕೊತಿದ್ದಾರೆ. ಪ್ರಾಣ ಹೋದರೆ ಮತ್ತೆ ಸಿಗಲ್ಲಲ್ವಾ? ದಯಮಾಡಿ ಎಚ್ಚರದಿಂದ ಇರಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.